MLA ಎ.ಎಸ್. ಪೊನ್ನಣ್ಣನವರ ಮನೆಯ ಮುಂದೆ ಬಿಜೆಪಿ ಪ್ರತಿಭಟನೆ. ಪ್ರತಿಯಾಗಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ದಿಢೀರ್ ಪ್ರತಿಭಟನೆ. ಚಾಮರಾಜಪೇಟೆಯ ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ಪ್ರತಿಭಟನೆ. ವಿರಾಜಪೇಟೆ ಬಿಜೆಪಿ ಮಂಡಲ ಕೃಷಿ ಮೋರ್ಚಾ ವತಿಯಿಂದ ನಡೆದ ಪ್ರತಿಭಟನೆ. ಬಿಜೆಪಿ ಪಕ್ಷದ ಘೋಷಣೆಗೆ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಘೋಷಣೆ. ಕಾಂಗ್ರೆಸ್ ಬಿಜೆಪಿ ಪಕ್ಷದ ನಡುವೆ ಪರಸ್ಪರ ಘೋಷಣೆ. ಬಿಜೆಪಿ ಪಕ್ಷದ ಮುಖಂಡರ ಅಹವಾಲು ಆಲಿಸಿದ ಶಾಸಕ ಪೊನ್ನಣ್ಣ. ಆರೋಪಿಯನ್ನು ಬಂಧನ ಮಾಡಲಾಗಿದೆ ಎಂದ ಶಾಸಕ ಪೊನ್ನಣ್ಣ. ನಾನು ಕೂಡ ಒಬ್ಬ ಹಿಂದೂ, ಹಿಂದೂಗಳಿಗೆ ಧಕ್ಕೆ ತರುವ ವಿಚಾರ ಸಹಿಸಲಾರೆ. ಘಟನೆಯ ಬಗ್ಗೆ ನನ್ನ ತೀವ್ರ ಖಂಡನೆ ಇದೆ ಎಂದ ಶಾಸಕ ಎ.ಎಸ್. ಪೊನ್ನಣ್ಣ. ಎರಡು ಗುಂಪುಗಳ ಘೋಷಣೆ ನಿಯಂತ್ರಿಸಿದ ಶಾಸಕ ಪೊನ್ನಣ್ಣ. ಏನಿದ್ದರೂ ಅಭಿವೃದ್ಧಿ ಬಗ್ಗೆ ಮಾತನಾಡಿ, ಕ್ಷುಲ್ಲಕ ಕಾರಣಗಳನ್ನು ಮುಂದಿಟ್ಟು ಬರದಿರಿ ಎಂದ ಪೊನ್ನಣ್ಣ. ವಿರಾಜಪೇಟೆ ರಸ್ತೆ ಅಭಿವೃದ್ಧಿ ಮಾಡಿ ಎಂದು ಮನವಿ ಮಾಡಿದ ಬಿಜೆಪಿ ತಾಲೂಕು ಅಧ್ಯಕ್ಷ ಸುವಿನ್ ಗಣಪತಿ. ಗೋವಿಗೆ ಪೂಜೆ ಸಲ್ಲಿಸಿ ಮೆರವಣಿಗೆಯೊಂದಿಗೆ ಆಗಮಿಸಿದ ಬಿಜೆಪಿ ಕಾರ್ಯಕರ್ತರು. ಪರಸ್ಪರ ಘೋಷಣೆಯಿಂದ ಕೆಲಕಾಲ ಗೊಂದಲ.
ಏನ್ ಸರ್?
ಇರಾಣೆ ಎನ್ನ ತಣೆ ಎಕ್ಕ ಅಲ್ಲಿದೆ. ರೈ.
ಧಿಕ್ಕಾರ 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 ಧಿಕ್ಕಾರ. ಗೋ ಹತ್ಯೆ ಮೇಲೆ ಅತ್ಯಾಚಾರ ನಡೆಸಿದ ಕ್ರಿಮಿಗಳಿಗೆ ಶಿಕ್ಷೆ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಶುರು ಮಾಡಪ್ಪ ನಿಂಗ. ಓ
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ
ಕಾಂಗ್ರೆಸ್ಸಿಗೆ
ಧಿಕ್ಕಾರ ಧಿಕ್ಕಾರ.
ಅಧಿಕಾರಿಯ ದುರ್ಘಟನೆ ಖಂಡಿಸಿ ಮಾಡುವ ಪ್ರತಿಭಟನೆಗೆ
ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಗೋಮಾತೆಯನ್ನು ಅವಮಾನಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಆರೋಪಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ,
ನೀರು
ಆರೋಪಿಗಳನ್ನು ರಕ್ಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಧಿಕ್ಕಾರ. ಗೋಮಾತೆಗೆ ರಕ್ಷಣೆಯನ್ನು ನೀಡುತ್ತಿರುವ ನೀಡದಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಗೋಮಾತೆಗೆ ರಕ್ಷಣೆ ಇಲ್ಲದಂತ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಆರೋಪಿಗಳನ್ನು ರಕ್ಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಹಿಂದೂಗಳ ಭಾವನೆಗೆ ಘಾಸಿ ತರ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ.
ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ.
ಹಿಂದೂಗಳನ್ನು ಅವಮಾನಿಸುತ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಗೋಮಾತೆಯನ್ನ ಅವಮಾನಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಆರೋಪಿಗಳನ್ನು ರಕ್ಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ.
ರಾಜ್ಯ ಸರ್ಕಾರ ಹತ್ರ ರಾಜ್ಯ ಸರ್ಕಾರದಲ್ಲಿ ಹಿಂದೂಗಳ ಭಾವನೆಗೆ ಧಕ್ಕೆ ಆಗುವಂತಹ ಹಸುಗಳ ಚಾಮರಾಜಪೇಟೆ ವಿನಾಯಕ ವಿನಾಯಕ ನಗರದಲ್ಲಿ ಕೆಚ್ಚಲು ಕೊಯ್ದು ಹಸುವಿನ ಕ್ರೌರ್ಯ ಮೆರೆದಿದ್ದಾರೆ. ಅಂಥವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಹಿಂದೂಗಳ ಭಾವನೆಗೆ ಧಕ್ಕೆ ಬರುವಂಥ ಕಾಂಗ್ರೆಸ್ ಸರ್ಕಾರ ಧೋರಣೆಗೆ ನಮ್ಮ ಖಂಡನೆ ಮಾಡ್ತೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಹಿಂದೂಗಳ ಭಾವನೆ ಗೌರವಿಸುವಂಥ ಸರ್ಕಾರ ತೀರ್ಮಾನ ತಗೊಳ್ಬೇಕಂತ ತಮ್ಮಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಬೋಲೋ ಭಾರತ್ ಮಾತಾ ಕೆ, ಗೋ ಮಾತಾ ಕೆ, ಗೋ ಮಾತಾ ಕೆ. ಮಾತರಂ ಮಾತರಂ, ಮಾತರಂ ಮಾತರಂ, ಮಾತರಂ.
Dental college, dental college.
ಜನರಿದ್ದಾರೆ ನಿಮ್ಮ ಹಿಂದೆ, ಜನರ ಒಲವು ನಿಮ್ಮ ಮುಂದೆ.
ಅದೇ ಕ್ಷೇತ್ರಕ್ಕೆ ಶ್ರೀರಕ್ಷೆ. ಧೀರ ಧೀರ ನಾಯಕರೇ, ಧೀರತೆಯಿಂದ ಮುನ್ನುಗ್ಗಿ, ಜನರಿದ್ದಾರೆ ನಿಮ್ಮ ಹಿಂದೆ, ಅದುವೇ ನಿಮಗೆ ಶ್ರೀರಕ್ಷೆ, ಅದುವೇ ನಾಡಿಗೆ ಸುಭಿಕ್ಷೆ. ಧೀರ ಧೀರ ನಾಯಕರೇ, ಧೀರತೆಯಿಂದ ಮುನ್ನುಗ್ಗಿ, ಜನರಿದ್ದಾರೆ ನಿಮ್ಮ ಹಿಂದೆ, ಅದುವೇ ನಿಮಗೆ ಶ್ರೀರಕ್ಷೆ. ಜೈ ಜೈ ಕಾಂಗ್ರೆಸ್ ಪಾರ್ಟಿ, ಜೈ ಜೈ ಕಾಂಗ್ರೆಸ್ ಪಾರ್ಟಿ, ಜೈ ಜೈ ಪೊನ್ನಣ್ಣಾಜಿ.
ನೀವು ಮಾತ್ರ ಹಿಂದೂಗಳಲ್ಲ, ನಾವು ಹಿಂದೂಗಳು. ಒಂದು ನಿಮಿಷ ಇರಿ. ನಾವು ಅವತ್ತು ತಕ್ಷಣನೇ ಅವನ್ನ ಬಂಧನಗೊಳಗಾಗಿ, ಗೊತ್ತಾಯ್ತಾ? ಅವನು ಯಾವುದೋ ಹೆಂಡ ಕುಡಿದು ಡ್ರಗ್ಸ್ ಮಾಡಿರುವಂಥ ಯಾರೋ ವ್ಯಕ್ತಿ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂಥ ವ್ಯಕ್ತಿ, ಅವನ ತಕ್ಷಣ ಅರೆಸ್ಟ್ ಮಾಡಿ. ಅಲ್ಲಿಯ ಸ್ಥಳೀಯ ಶಾಸಕರು ಹೋಗಿ ಆ ಕರು ಹಸುವಿನ ಮಾಲೀಕರನ್ನ ಮಾತಾಡಿ ಅವ್ರಿಗೆ ಮೂರು ಕರುವನ್ನು ಕೊಡಿಸಿ, ಅವ್ರು ಇವತ್ತೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೀವು ನೋಡಿದ್ದೀರಾ? ಅವ್ರು ಹೇಳಿದ್ದಾರೆ, ನಾವು ಜೀವನ ಪೂರ್ತಿ ಶಾಸಕರ ಜೊತೆ ಇರ್ತೀವಿ, ಜಮೀನ್ ಅಹಮದ್ ಜೊತೆ ಇರ್ತೀವಿ ಅಂತ. ಅದರಿಂದ ಸಾಮರಸ್ಯದಿಂದ ಎಲ್ಲರೂ ಬದುಕ್ತಾರೆ. ಯಾರು ಕೂಡ ಇಂಥ ಕೃತ್ಯಗಳನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಕೂಡ ಖಂಡಿಸಿದ್ದಾರೆ, ನಾವು ಕೂಡ ಖಂಡಿಸ್ತೇವೆ. ತೀವ್ರವಾದಂಥ ಶಿಕ್ಷೆ ಆಗಬೇಕು, ಕ್ರಮ ಜರುಗ್ತಾ ಇದೆ, ಪೊಲೀಸರು ಕೂಡ ಕ್ರಮ ಜರುಗಿಸಿದ್ದಾರೆ, ಎಫ್ I R ದಾಖಲಿಸಿದ್ದಾರೆ, ಅವನ್ನ ಬಂಧಿಸಿದ್ದಾರೆ. ಕಾನೂನಿನ ಪ್ರಕ್ರಿಯೆಗೆ ಅವಕಾಶ ಮಾಡಿಕೊಡಿ. ನಾವು ಯಾವತ್ತೂ ಕೂಡ ಯಾರ ಭಾವನೆ ಕೂಡ ಧಕ್ಕಾಗಿ ನಡ್ಕೊಂಡಿಲ್ಲ, ನಡ್ಕೊಳ್ಳೋದು ಇಲ್ಲ. ಮತ್ತು ಹಿಂದೂಗಳು ಇಲ್ಲಿ ಬಹುಸಂಖ್ಯಾತರು, ಅವ್ರಿಗೆ ಅತಿ ಹೆಚ್ಚು ಗೌರವವನ್ನು ಕೊಟ್ಟೇ ನಡ್ಕೊಂಡಿದ್ದೀವಿ. ಹಿಂದೂಗಳ ತಾನೇ ಮತ ಹಾಕಿ ಗೆದ್ದಿರೋದು ನಾನು. ಇದರಿಂದ ಆ ರೀತಿಯಾದಂಥ ಭಾವನೆಗಳನ್ನ ನಡೆಸೋಂಥ ಕೆಲಸ ಮಾಡಬೇಡಿ. ನೀವು ಅಭಿವೃದ್ಧಿ ಬಗ್ಗೆ ಹೇಳಿ, ಚರ್ಚೆ ಮಾಡೋಣ. ಏನಾದ್ರು ತೊಂದರೆ ಲೋಪಗಳಾಗಿದೆ ಅಂತ ಹೇಳಿ ಸರಿಪಡಿಸೋಣ. ಅದು ಬಿಟ್ಬಿಟ್ಟು ಇಲ್ಲಿ ಇವತ್ತು ಇವತ್ತಿನ ವಾತಾವರಣ ಏನಿದೆ ಕೊಡಗಿನಲ್ಲಿ ಅದನ್ನು ಅರ್ಥಕೋಬೇಕಲ್ಲ ನೀವು. ನೀವು ಪ್ರತಿಭಟನೆ ಮಾಡಬಾರ್ದು ಅಂತೆಲ್ಲ, ಇದು ಜಿಲ್ಲೆಯ ಕೇಂದ್ರ ಅಲ್ಲ, ಇದು ಆಯಿತು ತಾಲೂಕಿನ ಕೇಂದ್ರನೂ ಕೂಡ ಅಲ್ಲ. ನೀವು ವಿರಾಜಪೇಟೆಯಲ್ಲಿ ಪ್ರತಿಭಟನೆ ಮಾಡಬೇಕಾದ್ರೆ ತಾಲೂಕು ಕಚೇರಿಗೆ ಹೋಗ್ಬೋದು. ಈಗ ನನ್ನ ಮನೆ ಮುಂದೆ ಪ್ರತಿಭಟನೆ ಮಾಡಿ ಮಾಡಿ ಅದನ್ನು ನಾನೇನು ಬೇಡ ಅಂತಲೂ ಹೇಳೋದಿಲ್ಲ. ಆದರೆ ಈಗ ನಾವು ನಾನು ಹೇಳಿರೋದಾಗಲಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಾನೇನಾದ್ರು ಹೇಳಿಕೆ ಕೊಟ್ಟಿರೋದಾಗಲಿ, ಅದು ನಿಮ್ಮ ಭಾವನೆಗೆ ಧಕ್ಕೆ ಆಗಿದ್ದರೆ ಕರೆಕ್ಟ್. ಮೊನ್ನೆ ಕೂಡ ಅಷ್ಟೇ, ಪೆಟ್ರೋಲ್ ದರ ಏರಿಕೆ ಇಡೀ ರಾಜ್ಯದಲ್ಲಿ ಆಯ್ತಲ್ಲ, ಇಲ್ಲಿ ಮಾತ್ರ ಯಾಕೆ ಪ್ರತಿಭಟನೆ? ನನ್ನ ಸುಟ್ಟು ಪ್ರತಿಭಟನೆ ಮಾಡ್ತೀರಾ? ಎಲ್ಲೂ ಮಾಡಿಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲೂ ಮಾಡಿಲ್ಲ. ಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ಮಾಡಿಲ್ಲ, ಮಡಿಕೇರಿ ಕ್ಷೇತ್ರದಲ್ಲಿ ಮಾಡಿಲ್ಲ, ಎಲ್ಲೂ ಮಾಡಲಿಲ್ಲ ನೀವು. ಅಲ್ಲಿ ನೀವು ಗಾಡಿ ತಳ್ಳಿಬಿಟ್ಟು, ಆಟೋ ತಳ್ಳಿಬಿಟ್ಟು, ಕಾರ್ ತಳ್ಳಿಬಿಟ್ಟು ಪೆಟ್ರೋಲ್ ದರ ಜಾಸ್ತಿ ಆಗಿದೆ ಅಂತ ಮಾಡ್ತೀರಾ ಸಾಂಕೇತಿಕ ಮಾಡಿ. ಅದನ್ನು ಯಾರು ನಾವು ಸ್ವಾಗತ ಮಾಡ್ತೀವಲ್ಲ. ಇದ್ಯಾಕೆ ಒಂದು ವಿಶೇಷವಾದಂಥ ಕಾಳಜಿ ನನ್ನ ಮೇಲೆ?
ಶಾಸಕರ ನೀವು
ಅದಕ್ಕೆ ಈಗ ನಾನು ನೀವು ಹೇಳಿರೋದನ್ನು ಅರ್ಥ ಮಾಡ್ಕೊಂಡಿದ್ದೀನಿ. ನಿಮ್ಮ ಭಾವನೆಗಳನ್ನು ಕೂಡ ನಾವು ಸ್ವಾಗತಿಸ್ತೇವೆ. ಹಿಂದೂಗಳಿಗೆ ದ ತೊಂದರೆ ಆಗಬಾರ್ದು, ಅವ್ರಿಗೆ ನೋವಾಗಬಾರ್ದು. ಗೋ ಮಾತೆ ಅಂತ ನಾವು ಕೂಡ ಪೂಜೆ ಮಾಡ್ತೀವಿ. ಅವತ್ತಾಗಿರುವಂಥ ಕೃತ್ಯವನ್ನು ಖಂಡಿಸ್ತೇವೆ. ಅವತ್ತಾಗಿರುವಂಥ ಕೃತ್ಯಕ್ಕೆ ಕಾನೂನು ಕ್ರಮ ಜರುಗಿಸಿದ್ದೇವೆ, ಬಂಧಿಸಿದ್ದೇವೆ. ಕಾನೂನು ಪ್ರಕಾರ ಶಿಕ್ಷೆ. ಕಾಫಿ ಗೀಫಿ ಕುಡಿತೀರಾ? ಕುಡಿಬೋದು. ಏನು ಕಾಂಗ್ರೆಸ್ ಕಾಫಿ ಕುಡಿಯೋದು?
ಸರ್, ಶಾಸಕರ ಹತ್ರ ಬಂದಿರೋದು ನಾವು ನ್ಯಾಯ ಹುಡುಕ್ತಿಂತ ಅಷ್ಟೇನೆ. ಇನ್ನ ನಿಮ್ಮನ್ನೇ ನಾವು ಟಾರ್ಗೆಟ್ ಮಾಡ್ತಾ ಇಲ್ಲ.
ಅಷ್ಟೇ ನೀವು ಸ ಇಲ್ಲ
ನಮ್ದು ಪ್ರಜಾಪ್ರಭುತ್ವ ದೇಶ
ಸ್ವಾಮಿ ಸರ್, ಇನ್ನೊಂದು ಮನವಿ.
ಸರ್.
ಕೊಡಗಿನ ಪ್ರತಿಯೊಂದು ಮಾರ್ಕೆಟ್ಗಳಲ್ಲಿ ಅಸ್ಸಾಂ ಕಾರ್ಮಿಕರಿಂದ ಗೋ ಮಾಂಸಗಳ ಮಾರಾಟ ಆಗ್ತಿದೆ.
ಏ, ನೀನು ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಸುಮ್ಮನೆ ನನ್ನ ಕತೆ ಮುಗಿತು.
ಶಾ- ಶಾಸಕರ ಹತ್ರ ಬಂದು ಇದು ಪ್ರಜಾಪ್ರಭುತ್ವ ದೇಶ, ನಮಗೆ ಹೋರಾಟ ಮಾಡುವ ಹಕ್ಕಿದೆ ಸರ್, ಅಲ್ವಾ? ಆ ತರ ಪೆಟ್ರೋಲ್ ದರದಲ್ಲಿ ನಮ್ದೇ ಒಂದು ತರದ ಒಂದು ನಾವು ಮಾಡಿದೀವಿ. ಅದು ನೀವು ಸ್ಪೋರ್ಟಿವ್ ಆಗಿ ತಗೋಬೇಕಿತ್ತು, ಅದು ಆಗ್ಲಿಲ್ಲ. ಅದು ಬಿಟ್ರೆ ವೈಯಕ್ತಿಕ ಸರ್, ವೈಯಕ್ತಿಕವಾಗಿ ನಾವೇನು ನಿಮ್ಮನ್ನು ದೂಷಣೆ ಮಾಡ್ಲಿಲ್ಲ, ಗೊತ್ತು
ಸ್ಪೋರ್ಟಿವ್ ಆಗಿ ತಗೊಳ್ತೀನಿ ನಾನು. ಇದೆಲ್ಲ ನೋಡ್ರಿ, ಇದು ಇದನ್ನು ಕಟ್ಟಿರೋದು ನನ್ನ ತಂದೆ, ನಾನು
ಹೌದು ಸರ್, ಗೊತ್ತಿದೆ
ಸರ್.
ಗೊತ್ತಾಯ್ತಾ?
ಸರ್, ಗೌರವ ಇದೆ ಸರ್.
ನಾವು ಸ್ಪೋರ್ಟಿವ್ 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 ಆಗಿ ತಗೋಣ ಹೇಳಿ ಪ್ರವೀಣ್.
ಅದಕ್ಕಾಗಿ ನಾವು ನಿಮ್ಮ ಹತ್ರ ಬರ್ತಾ ಇರೋದು, ಶಾಸಕರು ನ್ಯಾಯ ಒದಗಿಸಿ ಅಂತ.
ಸ್ಪೋರ್ಟಿವ್ ಆಗಿ ತಗೊಂಡಿರೋದಕ್ಕೆ ಇದಕ್ಕೆ ಅವಕಾಶ ಇರೋದು, ಗೊತ್ತಾಯ್ತಾ? ನಾವು ಸ್ಪೋರ್ಟಿವ್ ಆಗಿ ತಗೊಳ್ದೆ ದಬ್ಬಾಳಿಕೆ ಮಾಡಕ್ಕೆ ಹೋಗಿದ್ರೆ ಇದಕ್ಕೆ ಅವಕಾಶನೇ ಇಲ್ಲ.
ಅದಕ್ಕೆ ಸರ್, ಡೆಮೊಕ್ರೆಟಿಕ್ ಕಂಟ್ರಿ ಅಂತ ನಾವು we have the freedom ಅಲ್ಲ sir to protest.
ಅದರಿಂದ ದಯವಿಟ್ಟು therefore I I have now answered your protest.
ಹಾ, ನಾವು ಬಂದಿದ್ದೀವಿ, we are doing it in peaceful manner ಅಷ್ಟೇ.
ನಾನು ನಿಮ್ಮ ಪ್ರೊಟೆಸ್ಟಿಗೆ ಉತ್ತರ ಕೊಟ್ಟಿದ್ದೀನಲ್ಲ, ನಾನು ಕೂಡ ಖಂಡಿಸ್ತೇನೆ ಆ ಘಟನೆಯನ್ನ. ಕ್ರಮ ಜರುಗಿಸಿದ್ದೇವೆ, ಬಂಧನ ಆಗಿದೆ ಚಾಮರಾಜಪೇಟೆನಲ್ಲಿ. ಮುಗೀತಲ್ಲ?
ಆಯ್ತು ಸರ್. ಹಾಗೆ ಇನ್ನೊಂದು ಸರ್, ಅಸ್ಸಾಂನವ್ರು ಬಂದು ಸುಮಾರು ಈಗ ಬೀಫ್ ಮಾಂಸಗಳು ಮಾರ್ಕೆಟ್ ಅಲ್ಲಿ ಮಾರ್ತಾ ಇದ್ದಾರೆ. ತಮ್ಗಳಿಗೆ ಗೊತ್ತಿದೆ, ಅದು ಪೇಪರ್ ಅಲ್ಲಿ ಬರ್ತಾ ಇದೆ. ಸುಮ್ಮನೆ ಎಲ್ಲರೂ ಅದನ್ನ ಕೈಗೆ ಎತ್ಕೊಳ್ಳೋಕ್ಕಿಂತ ಮುಂಚೆ ತಾವು ಕಠಿಣ ಕ್ರಮ ವಹಿಸ್ಬೇಕು ಸರ್ ಅದ್ರ ಬಗ್ಗೆ. ಅದಕ್ಕೆ
ಇಲ್ಲೇ ಇದ್ದಾರೆ ಪೊಲೀಸ್ನವರು, ಈಗಲೇ ಹೇಳ್ತೀನಿ ಯಾರು ಮಾಡ್ತಾ ಇದ್ದಾರೆ
ಆ- ಹಾಗೆ ಸರ್ ಸ್ವಲ್ಪ ಸರ್, ಇದು ಔಟ್ ಆಫ್ the ವಿಷಯ ಇದೆ, ಇವತ್ತಿನ ವಿಚಾರಕ್ಕೆ ಬರಲ್ಲ. ಸ್ವಲ್ಪ ವಿರಾಜಪೇಟೆ ರಸ್ತೆ ಒಂದು ಸ್ವಲ್ಪ ದುರಸ್ತಿ ಮಾಡಿಕೊಡಿ ಟೌನ್ ಅಲ್ಲಿ ಟೌನ್ ಅಲ್ಲಿ
ಅದು ಮಾಡ್ತೀನಿ. ವಿರಾಜಪೇಟೆ ರಸ್ತೆ ದುರಸ್ತಿ ಮಾಡಿದ್ಮೇಲೆ ನೀವು ಬಂದು ನನಗೆ ಅಭಿನಂದನೆ ಸಲ್ಲಿಸ್ಬೇಕು. ಆ ಥರ ಮಾಡ್ತೀನಿ.
ಸರ್. ಇಪ್ಪತ್ತು ವರ್ಷ ನಾವು ಮಾಡಿದೀವಿ ಸರ್. ಯಾರು ಕಾಂಗ್ರೆಸ್ ಅವ್ರು ಬಂದು ಯಾರು ಅಭಿನಂದನೆ ಕೊಟ್ಟಿಲ್ಲ ಸರ್.
ಮಾಡಿಲ್ಲ. ನೀವು
ನೋಡಿ, ಇರುವಾಗ if there is an if there is an opposition you can work better, ಕರೆಕ್ಟಾ? ಈಗಾಗಲೇ ತಮ್ಮಗಳಿಗೆ ಗೊತ್ತಿರುವ ಹಾಗೆ ಬೆಂಗಳೂರು ಚಾಮರಾಜಪೇಟೆ ಶಿವಾಜಿನಗರ ವಿನಾಯಕ ನಗರ ಅನ್ನೋ ಜಾಗದಲ್ಲಿ ಒಂದು ಗೋವಿನ ಕೊಚ್ಚಲನ್ನು ಕೊಯ್ದು ಅಟ್ಟಹಾಸ ಮೆರೆದಿದ್ದಾರೆ. ಇದು ಹಿಂದೂಗಳ ಭಾವನೆಗೆ ಒಂದು ಧಕ್ಕೆ ತಂದಿದೆ. ಇದರ ಪ್ರಯುಕ್ತ ಈ ದಿನ ನಾವು ಭಾರತೀಯ ಜನತಾ ಪಾರ್ಟಿ ಕೃಷಿ ಮೋರ್ಚಾದ ವತಿಯಿಂದ ಶಾಸಕರ ಮನೆಯ ಮುಂದೆ ಆ ಕ್ರಿಮಿಗಳು ಏನಿದ್ದಾರೆ ಕ್ರಿಮಿಗಳಿಗೆ ಏನಿದ್ದಾರೆ ಅವರನ್ನು ಈಗಾಗಲೇ ಬಂಧಿಸಿದ್ದಾರೆ. ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಇನ್ನು ಮುಂದಿನ ದಿನಗಳಲ್ಲಿ ಈ ತರ ಯಾವುದೇ ಹಿಂದೂಗಳ ಭಾವನೆಗೆ ಧಕ್ಕೆ ಬರುವಂತ ಒಂದು ಕೆಲಸ ನಡಿಬಾರ್ದು. ಹಾಗೆ ಗೋಗಳ ಹಿತ ಹಿತರಕ್ಷಣೆಯನ್ನು ಕಾಪಾಡಬೇಕು. ಕಾಂಗ್ರೆಸ್ಗಳು ಇದರಲ್ಲಿ ವೈಫಲ್ಯ ಆಗಿದ್ದಾರೆ. ಆದುದರಿಂದ ಇವತ್ತು ನಾವು ಈ ದಿನ ನಾವು ಭಾರತೀಯ ಜನತಾ ಪಾರ್ಟಿ ಕೃಷಿ ಮೋರ್ಚಾದ ವತಿಯಿಂದ ಒಂದು ಶಾಂತಿಯಾದ ಒಂದು ಮೆರವಣಿಗೆಯನ್ನು ಮಾಡಿ ಶಾಸಕರ ಮನೆ ಮುಂದೆ ಆ ಗೋ ಗೋವಿಗೆ ಪೂಜೆ ಮಾಡಿ ಅದಕ್ಕೆ ತಿನ್ನಿಸಿ ನಾವು ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ ಮೌಖಿಕ. ಇದೇ ವಿಚಾರದಲ್ಲೂ ಸಹ ಕೊಡಗಿನಲ್ಲಿ ತಮಗೆ ಗೊತ್ತಿರುವ ಹಾಗೆ ಹಲವೆಡೆ ಜಾಗದಲ್ಲಿ ಅಸ್ಸಾಂ ಕಾರ್ಯಕರ್ತರು ಬಂದು ಗೋಮಾಂಸಗಳನ್ನು ಮಾರ್ತಾ ಬರ್ತಾ ಇದ್ದಾರೆ. ಅದಕ್ಕೆ ಸಹ ಕಠಿಣ ಕ್ರಮವನ್ನು ತಗೊಳ್ಬೇಕು. ಮುಂದಿನ ದಿನಗಳಲ್ಲಿ ಗೋವಿಗೆ ಯಾವುದೇ ಒಂದು ಅಪಮಾನ ಆಗಲಿ, ಒಂದು ಯಾವುದೇ ಕೃತ್ಯ ನಡೆಸಬಾರ್ದು ಅಂತ ನಾವಿವತ್ತು ಮನವಿಯನ್ನು ಮಾಡಿಕೊಂಡಿದ್ದೇವೆ.
ನಮಸ್ತೆ. ಇವತ್ತು ಬಿಜೆಪಿಯವರು ನಮ್ಮ ಶಾಸಕರ ಮನೆ ಮುಂದೆ ಒಂದು ಕೆಚ್ಚಲನ್ನ ಏನೊಂದು ಕತ್ತರಿಸಿದ್ರು, ಅದರ ವಿಚಾರದಲ್ಲಿ ಇವತ್ತು ಪ್ರತಿಭಟನೆಯನ್ನು ಕೂಡ ಮಾಡಿದರು. ಈ ಪ್ರತಿಭಟನೆಗೆ ಇವತ್ತು ಶಾಸಕರು ಹೋಗಿ ಅವ್ರ ಹತ್ರ ಏನವರು ಮನವಿ ಕೊಟ್ಟಿದ್ದಾರೆ, ಮನವಿಯನ್ನು ಕೂಡ ಸ್ವೀಕರಣೆ ಮಾಡಿದ್ದಾರೆ. ಅವರು ಇವತ್ತು ಪ್ರತಿಭಟನೆ ಅಂತ ಒಂದು ವಿಚಾರ ಒಂದು ನಾಚಿಕೆಗೇಡಿನ ವಿಚಾರ ಅಂತ ನಾನು ಹೇಳ್ಬೇಕಾಗುತ್ತೆ. ಯಾಕಂದರೆ ಶಾಸಕರು ಹಿಂದುವೆ, ನಾವು ಹಿಂದೂ ಇದ್ವಿ, ಈ ನಮ್ಮ ಪಕ್ಷದ ಜಾತ್ಯತೀತ ಪಕ್ಷ ಇದೆ. ಇಲ್ಲಿ ಬಂದು ಯಾರೋ ಒಬ್ಬ ವ್ಯಕ್ತಿ ಯಾವುದೋ ಒಂದು ಜಾಗದಲ್ಲಿ ಮಾಡಿದ್ದಕ್ಕೆ ನಮ್ಮ ಶಾಸಕರ ಮುಂದೆ ಮಾಡುವುದು ಅಂತ ಹೇಳಿದ್ರೆ ಒಂದು ಅದೊಂದು ಕೀಳು ಮಟ್ಟದ ಪ್ರದೇಶ ಅಂತ ಹೇಳಬೇಕಾಗುತ್ತೆ. ಯಾಕಂದ್ರೆ ನಾವು ಇದು ನೋಡ್ತಾ ಇದೀವಿ ಇವತ್ತು ಇವತ್ತು ಅವ್ರು ಬಂದ ತಕ್ಷಣ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಏನು ಹೇಳ್ತಾರೆ ಅಂದ್ರೆ ರಸ್ತೆ ದುರಸ್ತಿಪಡಿಸಿ, ಅದು ದುರಸ್ತಿಪಡಿಸಿ ಅಂತ ಹೇಳಿ ಬೇಡಿಕೆಯನ್ನು ಇಡ್ತಿದ್ದಾರೆ. ಇಪ್ಪತ್ತು ವರ್ಷ ಅವರೇ ಇದ್ದು ಅಧಿಕಾರದಲ್ಲಿದ್ದು ಅವರ ಶಾಸಕರಲ್ಲೇ ಇದ್ದು ಅವ್ರಿಗಿಂತ ಮಾಡಿಸ್ಕೊಳ್ಳಿ ಆಗ್ಲಿಲ್ಲ. ಇವತ್ತು ನಮ್ಮ ಶಾಸಕರ ಹತ್ರ ಬಂದಿದಾರಲ್ಲ, ಅದಕ್ಕೆ ನಾನು ಸ್ವಾಗತವನ್ನು ಅವ್ರಿಗೆ ಬಯಸ್ತಾ ಇದ್ದೇನೆ ಮೊದಲನೇದಾಗಿ. ಎರಡನೇ ವಿಚಾರ ನಾನು ಏನು ಅನ್ಬೇಕು ಅಂತ ಹೇಳಿದ್ರೆ, ಇವತ್ತು ಇವರ ಇವರ ಎಲ್ಲ ಪ್ರವೃತ್ತಿಯನ್ನು ಬಿಡಲಿ, ನಮ್ಮ ಶಾಸಕರು ಇವತ್ತು ವಿರಾಜಪೇಟೆ ಪಟ್ಟಣವನ್ನು ಒಂದು ಮಾದರಿ ಪಟ್ಟಣ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇಡೀ ಕ್ಷೇತ್ರವನ್ನೇ ಒಂದು ಮಾದರಿ ಕ್ಷೇತ್ರವನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ಹಣ ಏನೋ ಒಂದು ನಮಗೆ ಅನುದಾನ ಅಂತ ಹೇಳೋದು ಯಾವುದೇ ರೀತಿಯಲ್ಲಿ ಕೊರತೆ ಇಲ್ಲ. ವಿರಾಜಪಟ್ಟಣ ಪಟ್ಟಣಕ್ಕೆ ಸುಮಾರು ಮೂವತ್ತರಿಂದ ಮೂವತ್ತೈದು ಕೋಟಿ ಅನುದಾನ ಬರ್ತಾ ಇದೆ. ಇದು ಇವಾಗ ಎಲ್ಲ ಜಾಗದಲ್ಲಿ ಕಾರ್ಯ ಪ್ರವೃತ್ತಿ ಆಗ್ತಿದೆ. ಒಂದು ಕಡೆ ಎಲ್ಲ ಕಡೆ ಟೆಂಡರ್ ಕೂಡ ಆಗ್ತಿದೆ. ಆ ವಿಚಾರದಲ್ಲಿ ಅವರು ಮಾತಾಡುವಂಥ ಅವಶ್ಯಕತೆಯೂ ಇಲ್ಲ. ಯಾಕಂದ್ರೆ ಅವರು ಕಾದು ನೋಡುವಂಥ ತಂತ್ರವನ್ನು ಮಾಡ್ಕೊಳ್ಳಿ ಅವರು. ಯಾಕಂದ್ರೆ ನಮ್ಮ ಶಾಸಕರು ಏನು ಕೆಲಸ ಮಾಡ್ತಾರೆ ಅಂತ ಹೇಳೋ ವಿಚಾರ ಇವಾಗ ಬಂದು ಕೇವಲ ಒಂದೂವರೆ ಒಂದು ಮುಕ್ಕಾಲು ವರ್ಷ ಮಾತ್ರ ಆಗಿದೆ. ಈ ಇನ್ನು ಉಳಿದಂಥ ಮೂರು ವರ್ಷದಲ್ಲಿ ಏನು ಮಾಡ್ತಾರೆ ಅಂತ ಹೇಳೋ ವಿಚಾರ ಊಹಿಸ್ಲಿಕ್ಕೆ ಕೂಡ ಬಿಜೆಪಿಗೆ ಸಾಧ್ಯ ಇಲ್ಲ. ಈ ಕೆಲಸವನ್ನು ಮಾಡ್ತಾರೆ. ಈ ಮುಂದಿನ ದಿವಸಗಳಲ್ಲಿ ಈ ಚಿಕ್ಕ ಚಿಕ್ಕ ಪ್ರವೃತ್ತಿಯನ್ನು ಬಿಟ್ಟು ಅವರು ಶಾಸಕರ ಜೊತೆಗೆ ಏನು ಕೆಲಸ ಮಾಡ್ತಾರೆ ಅದಕ್ಕೆ ಕೈ ಜೋಡಿಸ್ಲಿ ಅಂತ ಹೇಳುವಂಥ ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.